ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ತಂಬ್ರಹಳ್ಳಿ ಭಾಗದ ರೈತರಿಗೆ ಸಮರ್ಪಕ ವಿದ್ಯುತ್ ಪೂರೈಕೆ ಮತ್ತು ಉತ್ತಮ ನಿರ್ವಹಣೆಯ ಕ್ರಮಕ್ಕಾಗಿ ಈ ದಿನ ಹಗರಿಬೊಮ್ಮನಹಳ್ಳಿಯ ಕಾರ್ಯನಿರ್ವಾಹಕ ಅಭಿಯಂತರ ಕಚೇರಿಗೆ ರೈತ ನಾಯಕರಾದ ಶ್ರೀ ಅಕ್ಕಿ ತೋಟೇಶ್ ನೇತೃತ್ವದಲ್ಲಿ ಸತತ 7 ತಾಸು ವಿದ್ಯುತ್ ಪೂರೈಸುವುದು, ಖಾಲಿ ಇರುವ ಎರಡು ಲೈನ್ಮನ್ ಹುದ್ದೆಗೆ ಸಿಬ್ಬಂದಿ ನಿಯೋಜನೆ ಮಾಡುವುದು ಹಾಗೂ ತಂಬ್ರಹಳ್ಳಿ ಗ್ರಾಮದಲ್ಲಿ ಸೆಕ್ಷನ್ ಆಫೀಸರ್ ಕಚೇರಿ ಪ್ರಾರಂಭಿಸುವ ಸಲುವಾಗಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಅಕ್ಕಿ ತೋಟೇಶ್ ರವರ ನೇತೃತ್ವದಲ್ಲಿ ಹಗರಿಬೊಮ್ಮನಹಳ್ಳಿ ಪುರಸಭಾ ಸದಸ್ಯರಾದ ಗುಂಡ್ರು ಹನುಮಂತಪ್ಪ, VSSN ಅಧ್ಯಕ್ಷರಾದ ಯಳಕಪ್ಪನವರ ಸುರೇಶ್ ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಕೊಟ್ರೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸವಲಿಂಗನಗೌಡ, ಮಾಜಿ ಸದಸ್ಯರು ಗಿರೀಶ್, ಮಾಬು ಸಾಬ್, ಮಂಜುನಾಥ್ ಪಟೇಲ್, VSSN ಮಾಜಿ ಅಧ್ಯಕ್ಷರು ಕುರುಬರ ಮಾರುತೇಶ್, ಎಂ ಸುರೇಶ್, ಗೌರಜ್ಜನವರ ಮಲ್ಲಿಕಾರ್ಜುನ, ಪರಶುರಾಮ್, ಪಂಪಾಪತಿ ಹಾಗೂ ಇತರ ರೈತ ನಾಯಕರು, ಮುಖಂಡರು ಹಾಜರಿದ್ದು ಮನವಿ ಪತ್ರವನ್ನು
ಎಲ್ಲ ರೈತರು
AEE Nagaraj ಅವರಿಗೆ ಸಲ್ಲಿಸಿದರು.
ಅಭಿಯಂತರು ಕಾರ್ಯ ಮತ್ತು ಪಾಲು ವಿಭಾಗ, ಉಪವಿಭಾಗ, ಜೆಸ್ಕಾಂ ಹಗರಿಬೊಮ್ಮನಹಳ್ಳಿ ಹತ್ರ ಬಂದು ನಮ್ಮ ಭಾಗದ ವಿದ್ಯುತ್ ಪೂರೈಕೆ ಮತ್ತು ನಿರ್ವಹಣೆಯ ಸಮಸ್ಯೆಗಾಗಿ ಇಲ್ಲಿ ಬಂದಿದ್ವಿ. ನಮ್ಮಲ್ಲಿ ಅಂದರೆ ಸತತವಾಗಿ 7 ತಾಸು ವಿದ್ಯುತ್ ಕೊಡಬೇಕು ಅಂತಂದು ನಾವು ಕೇಳ್ತಾ ಇದ್ವಿ. ಈಗೇನಂದ್ರೆ 2 ಮತ್ತು 5 ತಾಸು ಕೊಡ್ತಾರೆ, ಅದನ್ನ ಕಂಟಿನ್ಯೂ ಆಗಿ 7 ತಾಸು ಕೊಡ್ರಿ ಅಂತಂದು ಕೇಳ್ತೀವಿ. ಮತ್ತೊಂದು ಬೇಡಿಕೆ ಅಂದ್ರೆ ಒಂದ್ಸಲ ಅರ್ಧ ಅರ್ಧ ತಾಸಿಗಿಂತ ಹೆಚ್ಚಿಗೆ ಏನು ಲೈನ್ ಫಾಲ್ಟ್ ಬಂದಪ್ಪ ಅಂದ್ರೆ ಅದನ್ನ ಅವತ್ತೇ ಅರ್ಧ ತಾಸು ಇರ್ಬೋದು, ಒಂದು ತಾಸು ಇರ್ಬೋದು, ಅವತ್ತೇ ಅದನ್ನ ಕಾಂಪನ್ಸೇಟ್ ಮಾಡಿ ರೈತರಿಗೆ ವಿದ್ಯುತ್ತನ್ನು ಪೂರೈಕೆ ಮಾಡಬೇಕು. ಅದ ನಂತರ ನಮ್ಮಲ್ಲಿ ಈಗ ದೊಡ್ಡ ಪಂಪ್ಸೆಟ್ಗಳು ಭಾಳ ಇರೋದ್ರಿಂದ ಈಗಿರ್ತಕ್ಕಂಥ ಲೈನ್ ಮೆನ್ಗಳಿಗೆ ಅದು ಕಾರ್ಯನಿರ್ವಹಣೆ ಮಾಡೋಕೆ ಆಗ್ತಾ ಇಲ್ಲ, ಹೆವಿ ಆಗ್ತೈತಿ. ಅದಕ್ಕೆ ಈಗ ಎರಡು ಖಾಲಿ ಹುದ್ದೆಗಳದಾವು. ಕೂಡಲೇ ಒಂದು ಸದ್ಯಕ್ಕೆ ಅವು ಎರಡು ಖಾಲಿ ಹುದ್ದೆಯಲ್ಲಿ ಈಗ ಟೆಂಪ್ರರಿ ಅರೇಂಜ್ಮೆಂಟ್ ಮಾಡ್ರಿ ಅಂತೇಳಿ ನಾವು ಹಾಗೆ ಕೇಳಿದ್ದೀವಿ. ಅದೇ ರೀತಿ ನಮ್ಮ ಭಾಗದಲ್ಲಿ ಸೆಕ್ಷನ್ ಆಫೀಸರ್ ಅದಾರ, ಆದ್ರೆ ಸೆಕ್ಷನ್ ಆಫೀಸ್ ಇಲ್ಲ. ಆಫೀಸರ್ ಬರ್ತಾರ, ದಿವಸ ಬರ್ತಾರ, ಕೆಲಸ ಮಾಡ್ತಾರ. ಅದೊಂದು ಆಫೀಸ್ ತೆಗಿಬೇಕು. ತೆಗಿತಪ್ಪ ಅಂದ್ರೆ ರೈತರಿಗೆ ಬಹಳ ಅನುಕೂಲ ಆಗ್ತದೆ. ಅದಕ್ಕೆ ಸತಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವರಿಗೆ ಒಂದು ರೂಮ್ ವ್ಯವಸ್ಥೆ ಮಾಡಿ ಈ ಸೆಕ್ಷನ್ ಆಫೀಸರ್ ಈ ಕೂಡ ಅಲ್ಲೇ ಬಂದು ಕಾರ್ಯನಿರ್ವಹಣೆ ಮಾಡ್ಬೇಕಂತೇಳಿ ಇವು ನಾಲ್ಕು ಬೇಡಿಕೆಗಳನ್ನು ನಮ್ಮ ಊರಿನ ಗ್ರಾಮ ಎಲ್ಲ ಮುಖಂಡರು, ರೈತರು ಬಂದು ಇವತ್ತು ಮನವಿ ಸಲ್ಲಿಸಿದ್ದೀವಿ. ಇವತ್ತು ನಮ್ಮ AW sir ಅವರ ಸಹಿತ ಪೂರಕವಾಗಿ ಸ್ಪಂದಿಸಿ.
ಈ ದಿನ ನಮ್ಮ ತಂಬ್ರಹಳ್ಳಿ ಭಾಗದ ರೈತರು ಅವರ ನಾಲ್ಕು ಬೇಡಿಕೆಗಳನ್ನು ಸಲ್ಲಿಸಿರ್ತಾರೆ. ಅದರಲ್ಲಿ ರೈತರಿಗೆ ಸತತವಾಗಿ 7 ತಾಸು ವಿದ್ಯುತ್ ಪೂರೈಸೋದು, ಇದು ಈಗಲೂ ಇದೆ. ಒಂದು ಅರ್ಧ ತಾಸು ಹೆಚ್ಚು ಕಡಿಮೆ ಆದ್ರೂ ಅದನ್ನು ಸರಿ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಹೇಳಿದ್ದೀನಿ, ಭರವಸೆ ಕೊಟ್ಟಿದ್ದೀನಿ. ಆಮೇಲೆ ಈಗ ಎರಡು ಲೈನ್ಮನ್ ಹುದ್ದೆ ಖಾಲಿದೀವಿ ಅಂತ ಹೇಳ್ತಿದ್ದಾರೆ. ಈಗ ನಮ್ಮ ವಿದ್ಯುತ್ ಇಲಾಖೆಯಲ್ಲಿ ಸ್ಟಾಫ್ ಕಡಿಮೆ ಇರೋದ್ರಿಂದ ಈಗ ಹೊಸ ಅಪಾಯಿಂಟ್ಮೆಂಟ್ ಇದೆ. ನಾವು ಇನ್ನೊಂದು 15-20 ದಿನದಲ್ಲಿ ಇವ್ರಿಗೆ ನಿಯೋಜನೆ ಮಾಡ್ತೀವಿ. ಆಮೇಲೆ ಆಫೀಸ್ ಏನ್ ಹೇಳ್ತಾರಲ್ಲ, ಸೆಕ್ಷನ್ ಆಫೀಸ್, ಅದನ್ನ ನಾವು ಖಂಡಿತವಾಗಿ ನೀವೇನು ಹೇಳಿದ್ರಲ್ಲ ಪಂಚಾಯತ್ ಆಫೀಸಲ್ಲಿ ನೆರವೇರಿಸ್ತೀವಿ. ನಿಮ್ಗೆ ಏನೇ ಕಷ್ಟ ಇದ್ರೂ ನಾವು ನಿಮ್ಮ ಹಿಂದೆ, ನಿಮ್ಗೆ ಯಾವಾಗಲೂ ನಿಮ್ಮಲ್ಲಿ ಇರ್ತೀವಿ, ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ಬಿಟ್ಟು ಒಂದೆರಡು ಮಾತು ಮುಗಿಸ್ತೀನಿ.